ಇದು
ಜೋಶಲ್ಲಿದ್ದೀನಿ. ಏನು ವಿಷಯ ಅಂದರೆ, ನಿನ್ನೆ ನಾವು ಟ್ರಿಪ್ ಹೋಗೋದು ಕನ್ಫರ್ಮ್ ಆಗಿದೆ ಆ್ಯಂಡ್ ನಾಳೆ ನಾವು ಟ್ರಿಪ್ ಹೋಗ್ತಾ ಇದೀವಿ. ನಾವು <laughs> shopping ಆಯ್ತು.
shopping ಆಯ್ತು.
ಬ್ಯಾಗಲ್ಲಿ
ಬ್ಯಾಗ್ ಡಿಕ್ಕಿ ಒಳಗೆ.
ಒಂದು ಕಡೆಯಿಂದ ನೋಡ್ಕೊಂಡು ಬಂದಿರ್ತೀನಿ, ಮತ್ತೆ ಏನಾದರೂ ಮಿಸ್ಟೇಕ್ ಆಗಿರುತ್ತೆ. ತಲೆ ಕೆಟ್ಟು ಹೋಗಿದೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Rachithaumesh YouTube channel. ಇವತ್ತು ಫುಲ್ ಜೋಶಲ್ಲಿದ್ದೀನಿ. ಏನು ವಿಷಯ ಅಂದರೆ, ನಿನ್ನೆ ನಾವು ಟ್ರಿಪ್ ಹೋಗೋದು ಕನ್ಫರ್ಮ್ ಆಗಿದೆ ಆ್ಯಂಡ್ ನಾಳೆ ನಾವು ಟ್ರಿಪ್ ಹೋಗ್ತಾ ಇದೀವಿ. ಸೊ ನಮ್ಮ ಗರ್ಲ್ಸ್ ಟ್ರಿಪ್ ಫೈನಲಿ ಹೋಗ್ತಾ ಇದೀವಿ. ಎಲ್ಲಿಗೆ, ಏನು, ಯಾವ ಥರ ಪ್ಲ್ಯಾನ್ ಆಯಿತು ಅದೆಲ್ಲ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಏನಂತ ಅಂದರೆ, ಇವತ್ತು ವ್ಲಾಗ್ ಏನಂತ ಅಂದರೆ, ನಾನು ನಿಶಾ ಹೊರಗಡೆ ಹೋಗೋದು ಆಲ್ರೆಡಿ ಪ್ಲ್ಯಾನ್ ಆಗಿಬಿಟ್ಟಿತ್ತು, ಬಟ್ ನೆನ್ನೆ ಕನ್ಫರ್ಮ್ ಆಯಿತು. ಸೊ ಅದನ್ನು ಈ ವ್ಲಾಗಲ್ಲಿ ಹೇಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಈ ವಿಡಿಯೋನ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಟ್ರಿಪ್ದೇ ಫಸ್ಟ್ ಅಪ್ಲೋಡ್ ಮಾಡಿಬಿಡ್ತೀನ ಅಥವಾ ಈ ವಿಡಿಯೋ ಅಪ್ಲೋಡ್ ಮಾಡಿ ಆಮೇಲೆ ಟ್ರಿಪ್ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಬಟ್ ತುಂಬ ದಿನ ಅಂತೂ ಇಟ್ಕೊಳ್ಳಲ್ಲ. ಟ್ರಿಪ್ ಹೋಗಿ ಬಂದಿದ್ದ ತಕ್ಷಣವೇ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡಿಬಿಡ್ತೀನಿ. ಅಲ್ಲೇ ಆದರೆ ಅಲ್ಲೇ ಎಡಿಟ್ ಮಾಡಿ ಅಲ್ಲೇ ಪೋಸ್ಟ್ ಮಾಡೋದಕ್ಕೂ ಟ್ರೈ ಮಾಡ್ತೀನಿ, ಬೈಕೋಬೇಡಿ ಯಾರೂ. ಸೊ ಇಷ್ಟೇ ಈ ವಿಡಿಯೋ ಫುಲ್ಲು ನಿಮ್ಮ ನೋಡ್ತಾ ಹೋಗಿ, ನಮ್ಮ ಟ್ರಿಪ್ ಪ್ಲ್ಯಾನ್ ಎಲ್ಲ ಹೇಗಾಯಿತು, ಏನೇನು ಅಂತ ಎಲ್ಲ ಗೊತ್ತಾಗುತ್ತೆ. ಇವತ್ತು ನಾನು ನಿಶಾ ಇಬ್ಬರು ಹೊರಗಡೆ ಸುತ್ತಾಡ್ಕೊಂಡು ಚೆನ್ನಾಗಿ shopping ಮಾಡಿಕೊಂಡು ಬರಬೇಕು ಅಂದ್ಕೊಂಡಿದ್ವಿ. ಆ್ಯಂಡ್ shopping ತುಂಬಾ ಮಾಡೋಂಗಿಲ್ಲ, ಇಲ್ಲೇ ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಏನು ಉಳಿಯುತ್ತೆ ಅಲ್ವಾ. ಸೊ ನೋಡೋಣ ಹೇಗಾಗುತ್ತೆ ಇವತ್ತು ಡೇ ಅಂತ ನೋಡೋಣ. ಈಗ ನಿಶಂಗ್ ಕಾಲ್ ಮಾಡಬೇಕು, ಅವಳು ಬರ್ತಾಳೆ, ಇನ್ನೊಂದು ಹಾಫ್ ಆನ್ ಅವರ್ ಬರ್ತೀನಿ ಅಂತ ಹೇಳಿದ್ಲು ಆಗ್ಲೇ. ನಾನು ಫುಲ್ ರೆಡಿ ಆಗಿದ್ದೀನಿ ಹೋಗೋದಷ್ಟೇ. ಆ್ಯಂಡ್ ವೆದರ್ ಕೂಡ ಬಿಸಿಲು ಬರ್ತಾ ಇದೆ. ಆ್ಯಂಡ್ ನನಗೆ ವೆದರ್ ಪ್ರಿಡಿಕ್ಟ್ ಮಾಡೋಕೆ ಆಗ್ತಾನೆ ಇಲ್ಲ, ನನಗೆ ಅಂತಲ್ಲ ಯಾರಿಗೂ ಆಗ್ತಾ ಇಲ್ಲ. Because ಇವಾಗ ಸ್ವಲ್ಪ ಮಳೆ ಬರೋ ಥರ ಇತ್ತು. ನಾನು ಅಯ್ಯೋ ಬಟ್ಟೆ ಚೇಂಜ್ ಮಾಡಬೇಕೇನೋ, ಚಳಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡೆ. ಬಟ್ ಇವಾಗ ಬಿಸಿಲಾಗ್ತಾಯಿದೆ. ಸೊ ಇರಲಿ, ಹೀಗೆ ಹೋಗ್ತೀನಿ, ಒಂದು ಜಾಕೆಟ್ ತೊಗೊಂಡು ಹೋಗಿರ್ತೀನಿ. ನೋಡೋಣ ಹೇಗಿರುತ್ತೆ ವೆದರು ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಆ್ಯಕ್ಚುಲಿ ನಾನು ಕಾಲೇಜಿಗೆ ಬಂದಿದ್ದೆ ರಿಪೋರ್ಟ್ ತೋರ್ಸೋದಕ್ಕೆ, ನಾಳೆನೂ ಬರಬೇಕು ಅಂತ ಅಂದರು. ಈಗ ನಿಶಂಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವಳದಿನ್ನೂ ಆಗಿಲ್ಲ. So waiting. And ಏನು ಗೊತ್ತಾ, ಈ ಪ್ರಾಜೆಕ್ಟ್ ಈ ಸಬ್ಮಿಟ್ ಮಾಡೋದು ಅದೆಲ್ಲ ಹಿಂಸೆ ಕೆಲಸ ಆಗೋಗಿದೆ. Because ಒಂದು ಕಡೆಯಿಂದ ನೋಡ್ಕೊಂಡು ಬಂದಿರ್ತೀನಿ, ಮತ್ತೆ ಏನಾದರೂ ಮಿಸ್ಟೇಕ್ ಆಗಿರುತ್ತೆ. ತಲೆ ಕೆಟ್ಟು ಹೋಗಿದೆ. ಮಳೆ ಸ್ಟಾರ್ಟ್ ಆಯಿತು, ಮತ್ತೆ ಮಳೆ ಬರ್ತಿತ್ತು, ಇವಾಗ ಮತ್ತೆ ಬಿಸಿಲು ಸ್ಟಾರ್ಟ್ ಆಗಿದೆ. ಸೊ ವೆದರ್ನ ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಾನು ಬೆಳಗ್ಗೆ ಹೇಳ್ದಂಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗೋದೆ.
ಈಗ ಬಂದು ತಿಂತಾ ಇದ್ದೀವಿ. ನಾವು ಎಂಥ ಬುದ್ಧಿವಂತರು ಅಂದರೆ, ನಾನು ಯಾಕೆ ನಾನೆಲ್ಲ ಬಸ್ ನೋಡಿದ್ದು, ಬಸ್ದು ನಾವು ಬುಕ್ಕೇ ಮಾಡ್ಕೊಂಡಿಲ್ಲ ಏನೂ ಇನ್ನೂ ಕರೆಕ್ಟಾಗಿ. ಒಂದು ಹೋಟೆಲು ಇನ್ನೂ ಫಿಕ್ಸ್ ಆಗಿಲ್ಲ, ನಾವು ಎಲ್ಲಿ ಸ್ಟೇ ಆಗ್ತೀವಿ ಏನು ಇನ್ನೂ ಫಿಕ್ಸ್ ಆಗಿಲ್ಲ. ಬಟ್ ಈಗ ಚೆಕ್ ಮಾಡಿದಾಗ ಪ್ರೈಸ್ ಎಲ್ಲ ವೇರಿಯೇಷನ್ ಇದೆ, ಏನೋ ಆಗ್ತಾ ಇದೆ ಸ್ವಲ್ಪ. ಆ ಟೆನ್ಷನಲ್ಲಿ ನನಗೆ ವ್ಲಾಗ್ ಮಾಡೋದೇ ಮರ್ತೋಯ್ತು. ಮೇಡಮ್ ಅವ್ರು ನೆನ್ಸಿದ್ರು ವ್ಲಾಗ್ ಮಾಡಲ್ವಾ ನೀನು ಅಂತ. ಟ್ರಿಪ್ಪು ಚೆನ್ನಾಗಿ ಹೋಗಿ ಬರ್ತೀವಲ್ವಾ?
ಹಿಂಗೆ ಚಂದ ಸಡನ್ ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು, ಇದೆಲ್ಲ ಆಕ್ಚುಲಿ ಬಾಯ್ಸ್ ಮಾಡೋದು.
ಹೌದು,
ಅದನ್ನ ನಾವು ಟ್ರೈ ಮಾಡಕ್ ಹೋಗಿದ್ರೆ ಹಿಂಗೆ ಆಗೋದು. ಅದಕ್ಕೆ ಕಾರ್ ಓಡ್ಸಕ್ ಬಂದ್ರೆ ಜಿಗ್ ಜಿಗ್ ಅಂತ ಹಂಗೆ ತಗೊಂಡ್ ಹೋಗ್ಬಿಡ್ಬೋದು. ಇವಾಗ ನಾವು ಬಸ್ಗೆ ಅಂತಾನೆ 5,5 10,000 ಹಾಕ್ತಾ ಇದೀವಿ, 10,000 ರೂಪಾಯಿ ಹಾಕ್ತಾ ಇದೀವಿ. ಸೊ ಅದೇ ನಮ್ದು ನನಗೆ ಗಾಡಿ ಓಡ್ಸಕ್ ಬಂದಿದ್ರೆ ಅದನ್ನೇ ಪೆಟ್ರೋಲ್ ಹಾಕ್ಸ್ಕೊಂಡು ನೆಮ್ಮದಿಯಾಗಿ ಹೋಗಿದ್ ಬರ್ಬೋದಿತ್ತು.
ಅಲ್ವಾ?
ನಾವ್ ಅಲ್ಲಿನೂ ಹೋಗಿ ಟೂ ವೀಲರ್ ತಗೋಬೇಕು, ಅಲ್ಲಿ ಪೆಟ್ರೋಲ್. ಆಕ್ಚುಲಿ ನಾವ್ ಇದು ಬಜೆಟ್ ಫ್ರೆಂಡ್ಲಿ ಆಗಿ ಹೋಗ್ ಬರೋಣ ಅಂತ ಪ್ಲಾನ್ ಇದ್ದಿದ್ದು, ಇದ್ಯಾಕೋ
ಸಡನ್ ಪ್ಲಾನ್ ಆಗಿದ್ರೆ ಯಾಕೋ ಬಜೆಟ್ ಬೇರೆ ತರನೇ ಹೋಗ್ತದೆ. ನಮ್ಮೆಲ್ಲರ ಬಜೆಟು ಕರೆಕ್ಟಾಗಿ ನಾವ್ ಎಷ್ಟು ಬಜೆಟ್ ಇಟ್ಕೊಂಡಿರ್ತೀವಿ ಅಷ್ಟಕ್ಕೆ ಸ್ಟಾಪ್ ಆಗ್ತದೆ. ನಾವು ಅಮೌಂಟ್ ತಗೊಂಡು ಹೋಗ್ತಾ ಇರೋದು ಯಾಕೋ ಜಾಸ್ತಿ ಆಗುತ್ತೆ ಅನ್ಸ್ತಾ ಇದೆ. ಮಳೆ ಒಂದಿಲ್ಲ ಅಂದಿದ್ರೆ ನಮ್ದು ಪ್ಲಾನ್ ಇದ್ದಿದ್ದೆ ಬೇರೆ ಕಡೆಗೆ, ಅಲ್ಲಿಗೆ ಹೋಗ್ಬೋದಿತ್ತು. ಅಲ್ಲಿಗೆ ಪ್ಲಾನ್ ನೀಟಾಗಿ ಟ್ರಿಪ್ ಎಲ್ಲ ಫುಲ್ ಆರ್ಗನೈಸ್ಡ್ ಆಗಿ ಹೋಗ್ಬೋದಿತ್ತು ಅಲ್ಲಿಗೆ. ಬಟ್ ಇಲ್ಲಿಗೆ ಸಡನ್ ಪ್ಲಾನ್, ಸಡನ್ ಏನೇನೋ ಆಗ್ತಾ ಇದೆ.
ತಿನ್ನಿ ಇವಾಗ ನೀವಾಯ್ತು, ಟ್ರಿಪ್ ಪ್ಲಾನ್ ಆಗೋದು.
ನಂಗೆ ಆಗಲ್ಲ, ಕಷ್ಟ ಇದೆ. ತಗೋತಾ ಇದೀಯಾ?
ಇದು
ನನ್ಗೆ ಆ್ಯಕ್ಚುಲಿ ಟ್ರಿಪ್ಗೆ ಬಟ್ಟೆ ತಗೊಳ್ಳೋಣ ಅಂತ ಬಂದ್ವಿ.
ನಿನ್ ಸೈಜ್ ಅಲ್ಲ ಆದ್ರೆ.
ಗುರು ಕಳ್ಸತಿ ನೀನೇ ನನಗೆ. ಎಲ್ಲಿ ನಾವು ಹೊರ್ಗಡೆ ಎಲ್ಲ ಹೋದಾಗ್ಲೂ ಅಷ್ಟೇ, ಇವಳೆ ತಗೋ ತಗೋ ಅಂತ ತಂದ್ಕೊಟ್ಟು ತಗೊಂಡು ದುಡ್ಡು ಖರ್ಚು ಮಾಡಿಸ್ಬಿಟ್ಲು. ನನ್ನ ದುಡ್ಡೆಲ್ಲ ಇವಳೇ ಖರ್ಚು ಮಾಡ್ಸೋದು.
ಹ್ಞೂ ಹೌದು ಗೈಸ್, ಅವಳಿಗೆ ಬಟ್ಟೆ ತಗೊಳ್ಳೋ, ಅವಳು ಹಾಕೊಳ್ಳೋದು, ನಾನು ಖರ್ಚು ಮಾಡೋದಂತೆ. ಪಾಪ ನಮ್ಮ ಹುಡುಗಿ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿದ್ರೆ ನೋಡಿ ಇಲ್ಲೇ ಇರು, ನಾನೇ ಒಂದು ಸೆಲೆಕ್ಟ್ ಮಾಡ್ತೀನಿ.
ಅವಳು ಮಾಡ್ತಾಳೆ, ನಾನು ಹಾಕೊಂಡದೆ ಇಷ್ಟಿಷ್ಟು ಇಷ್ಟಿಷ್ಟದು ಮಾಡ್ತಾಳೆ.
ಕಾಣಿಸ್ತಾ ಇಲ್ಲ ಅದು.
ಜೀನ್ಸ್ ಬೇಕು ಅಕ್ಕಂಗೆ, ಬರೀ ಜೀನ್ಸ್ ತಗೋತಾಳೆ.
ನಾವು <laughs> shopping ಆಯಿತು.
shopping ಆಯ್ತು.
ಬ್ಯಾಗಲ್ಲಿ
ಬ್ಯಾಗ್ ಡಿಕ್ಕಿ ಒಳಗೆ.
ನಾವು ಹಾಕಿ ಎಷ್ಟು ಬಟ್ಟೆ ತೊಗೊಂಡಿದ್ವಿ ಅಲ್ವಾ? ಎಷ್ಟು ತೊಗೊಂಡಿದ್ವಿ? ಇಬ್ರು ಒಂದು ಫೈವ್ ಫೈವ್ ತೊಗೊಂಡಿರ್ಲಿಲ್ವಾ? ಇಬ್ರು ಒಂದು ಫೈವ್ ಫೈವ್ ತೊಗೊಂಡಿದ್ವಿ. ಚೆನ್ನಾಗಿರೋದೇ ತೊಗೊಂಡಿದ್ವಿ. ಆದರೆ ಹಾಕಿ ನೋಡಿದ್ರೆ ಒಂದು ಇಷ್ಟನೇ ಆಗಲಿಲ್ಲ ನಮಗೆ.
ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತು.
ಸೊ ಏನೂ ತೊಗೊಂಡಿಲ್ಲ.
ಸೊ ಈಗ ಬೇರೆ ಕಡೆ.
ಈಗ ನೆಕ್ಸ್ಟು ಬೇರೆ ಕಡೆ. ಆ್ಯಕ್ಚುಲಿ ನಮಗೆ ಬೇಕಾ ಬಟ್ಟೆ ನೀಡಿದ್ಯಾ ಹೇಳು?
ಇಲ್ಲ, ನಾನಂತೂ shopping ಹೋಗೋಣ, ಬಟ್ shopping ಮಾಡೋದ್ ಬೇಡ ಅಂತಾನೆ ಬಂದಿರೋದು.
ನಿಜವಾಗ್ಲೂ ಇಲ್ಲ. ನಾನು ಯಾವ್ದಾದ್ರು ನೋಡೋಣ ಅಂತ ಅನ್ಕೊಂಡೆ, ಬಟ್ ಇದೆ ಹೊಸದಿದೆ, ನನ್ನ ಜೊತೆನೂ ಹೊಸದಿದೆ, ಟ್ರಿಪ್ಗೆ ಆಗೋ ಥರ ಹೊಸದಿದೆ. ಬಟ್ ಸ್ಟಿಲ್ ಏನೋ ನೋಡೋಣ ಅಂತ, ಸಿಗ್ಬೋದಾ ಅಂತ ಅಷ್ಟೇ.
ಇನ್ನು ಏನಾರು ಸಿಗ್ಬೋದಾ?
ಸೊ ಈಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದೀವಿ.
ಗೈಸ್, ಆ ಎರಡು ಬಟ್ಟೆ ಹಿಡ್ಕೊಂಡು ಆಡ್ತವಳೆ ಆಡ್ತವಳೆ ಆಡ್ತವಳೆ. ಅರ್ಧ ಗಂಟೆ ಆಯ್ತು ಗುರು. ಎಲ್ಲರನ್ನೂ ಕೇಳ್ತವಳೆ, ಅವ್ರ ಅಮ್ಮನ್ನ, ಸೌಜುನ, ನನ್ನ. ಬಟ್ ಅವಳಿಗೆ ಇದೇ ಇಷ್ಟ, ಆದ್ರೂ ತಗತಾ ಇಲ್ಲ. ನೋಡ್ತೀನಿ ನಾನೂನುವೆ.
ನಾನು ಎರಡು ತಗೊಳ್ಳಲ್ಲ.
ನಡಿ ಮತ್ತೆ, ಅದನ್ನು ಕೇಳ್ತಾ ಇಲ್ಲ. ನಡಿ ಗುರು.
ಏಯ್ ತಗೊಳ್ಳೆ ಬೇಗ. ಆಯ್ತು.
ಆಯ್ತಲ್ಲ ಗೈಸ್, ನನಗೆ ನನ್ನ ಪ್ರಕಾರ ಇದು.
ಇದೆ ಆದ್ರೆ ಎಲ್ಲ ಇದನ್ನ ಅಂತಿದ್ದಾರೆ.
ನಿನ್ಗೆ ಯಾವ್ದು ಇಷ್ಟ ಆಯ್ತು ಹೇಳು. ಮತ್ತೆ ತಿಕ್ಕ ತಗೋ ಸುಮ್ಮನೆ,
ಆಯ್ತು.
ಇಲ್ಲ ಎರಡು ಇಟ್ಬಿಟ್ಟು ನಡಿ.
ನಾನು ಟ್ರಿಪ್ಪಿಗೆ ಇದನ್ನ ಹಾಕೊಳ್ಳಲ್ಲ.
ಮತ್ತೆ ಈ ಮೂಸಕ್ ತಗೋತಿದ್ಯಾ?
ಪ್ಯಾಕಿಂಗ್ ಸ್ಟಾರ್ಟ್ ಆಗಿದೆ. ನಮ್ಮ ಮನೆ ಫಸ್ಟೇ ಒಂಥರ ಮಿಸ್ ಆಯ್ತಾ, ಜಾಗ ಇಲ್ಲ, ತುಂಬ ಬಟ್ಟೆ. ಆ್ಯಕ್ಚುಲಿ ನಾನಂತೂ ಅದನ್ನ ಒಪ್ಕೊತೀನಿ, because ನಮ್ಮ ಮನೇಲಿ ಇದು 1 BHK ಇಡೋ ಅಂಥ ಸಾಮಾನು ಅಲ್ವೇ ಅಲ್ಲ, 3 BHKಗಾದರೂ ಆಗುತ್ತೆ, ಎಲ್ಲ ತುಂಬಿಸ್ಬೋದು ಅಷ್ಟು. ಫಸ್ಟೇ ಬಟ್ಟೆಗಳು ಎಲ್ಲ ಎಲ್ಲ. ಆ್ಯಂಡ್ ಈಗಂತೂ ಬೆಡ್ಡನ್ನ ಹಿಂಗೆ ಮಾಡ್ಕೊಂಡಿದ್ದೀವಿ. ನಾವು ನಾಳೆ ಸಂಜೆ ಹೋಗೋದು. ಆ್ಯಂಡ್ ಈ ಥರ ಇದೆ ಪರಿಸ್ಥಿತಿ. ಆ್ಯಂಡ್ ಅವರು ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಫೈನಲಿ ಟಿಕೆಟ್ ಬುಕ್ ಮಾಡಿದ್ವಿ. ಆ ಟಿಕೆಟ್ ಬುಕ್ ಮಾಡೋಕ್ಕೆ ನಾನು ನಿಶಾ ಅಲ್ಲಿ ಸಬರ್ ಹತ್ರ ಎಲ್ಲ ಹೋಗಿ ಅಲ್ಲೆಲ್ಲ ಕೇಳಿ ಆಮೇಲೆ ಫೈನಲಿ ನಾವೇ ಆ್ಯಪಲ್ಲೇ ಬುಕ್ ಮಾಡ್ಕೊಂಡ್ವಿ. ಸೊ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ನಾನು ಹೇಳೇ ಇರಲಿಲ್ಲ. ನಾವು ಹೋಗ್ತಾ ಇರೋದು ಪಾಂಡಿಚೇರಿಗೆ. ಸೊ ಪಾಂಡಿಚೇರಿಗೆ ಏನು ಇಷ್ಟೆಲ್ಲ ಇಷ್ಟೊಂದು ಬಟ್ಟೆ, 2ನೇ ಡೇಸ್ ಹೋಗ್ತಾ ಇರೋದು, ಬಟ್ ಸ್ಟಿಲ್ ಫುಲ್ಲು ತುಂಬಾ ಬಟ್ಟೆಗಳೆಲ್ಲ ತೊಗೊಂಡಿದ್ವಿ. ಇನ್ ಕೇಸ್ ಅಂತ ಅಂದರೆ ಮಳೆ ಬಂದರೆ ಅಥವಾ ಎಲ್ಲಾದರೂ ಅಂದರೆ ಬೀಚ್ಗೆಲ್ಲ ಹೋದರೆ ಸಡನ್ನಾಗಿ ಎಲ್ಲಾದರೂ ಅಂತ ಎಕ್ಸ್ಟ್ರಾ ಬಟ್ಟೆಗಳನ್ನ ತೊಗೊಂಡಿದ್ದೀವಿ ಅಷ್ಟೇ. ನಿಮ್ಮ ಹುಡುಗಿರ ವಿಷಯ ಗೊತ್ತಿರುತ್ತಲ್ವ, ಎಕ್ಸ್ಟ್ರಾ ಎಲ್ಲ ಎಕ್ಸ್ಟ್ರಾ ಇರಬೇಕಲ್ಲ, ಹಾಗಾಗಿ. ಸೊ ಅಷ್ಟೇ. ಆ್ಯಂಡ್ shopping, ಏನು shopping ಮಾಡಿದ್ವಿ ನಾನು ನಿಶಾ ಅಂದರೆ ಅಲ್ಟಿ ಏನು ತೊಗೊಬರಲಿಲ್ಲ. ನಿಶಾ ಆ್ಯಕ್ಚುಲಿ ಏನು ತೊಗೊಳಲ್ಲ ಅಂತ ಹೇಳಿದ್ಲು, ಬಟ್ ನಾನು ಏನೂ ತೊಗೊಳ್ಳಿಲ್ಲ. Because ನಾನು ನಮ್ಮಂಗೆಲ್ಲ ಫೋಟೋ ಕಳಿಸಿದ್ದೆ, ನಮ್ಮಮ್ಮ ಎರಡೂ ಚೆನ್ನಾಗಿಲ್ಲ ಅಂದರು. ನನಗೆ ಮೂಡ್ ಹೋಯಿತು. ಮನೆಗೆ ಬಂದಮೇಲೆ ನನಗೆ ಫುಲ್ಲು ರಿಗ್ರೆಟ್ ಫೀಲ್, ಅದನ್ನ ನಾನು ತೊಗೋಬೇಕಿತ್ತು ಅಂತ. ಆ್ಯಕ್ಚುಲಿ ಕರೆಕ್ಟಾಗಿ ದುಡ್ಡಿದ್ದಿದ್ರೆ ಎರಡನ್ನೂ ತೊಗೊಬಿಡ್ತಿದ್ದೆ, ಬಟ್ ಟ್ರಿಪ್ಪಿಗೆ ಹೋಗಬೇಕಲ್ಲ, ಸೊ ಇಲ್ಲಿ ಅಲ್ಲಿ ಆಗಲ್ಲ, ಹಾಗಾಗಿ ಅಷ್ಟೇ. ಸೊ ಇನ್ನೇನು, ಇನ್ನು ನಾಳೆ ವ್ಲಾಗ್ ಬರುತ್ತೆ. ಆ್ಯಂಡ್ ಈ ವ್ಲಾಗ್ನ ಎಡಿಟ್ ಮಾಡಿ ನಾನು ನಾಳೆನೇ ಹಾಕ್ತೀನಿ, ನಾಳೆ ಸಂಜೆನೇ ಹಾಕ್ತಾಯಿದ್ದೀನಿ. ಈ ವ್ಲಾಗ್ ಹಾಕಿದ್ದು ದಿನ ನಾವು ಪಾಂಡಿಚೇರಿಗೆ ಹೊರಡ್ತೀವಿ. ಸೊ ನೈಟ್ ಇರೋದು ಬಸ್ಸು, ಮೈಸೂರಿಂದನೇ ಬಸ್ ಇದೆ. ಸೊ ನೈಟ್ ಹೊರಟ್ರೆ ಮಾರ್ನಿಂಗ್ ಅಲ್ಲಿಗೆ ರೀಚ್ ಆಗ್ತೀವಿ. ಸೊ ಅಲ್ಲಿದು ಸ್ಟೇ ಎಲ್ಲ ಇನ್ನೂ ಏನೂ ಕನ್ಫರ್ಮ್ ಆಗಿಲ್ಲ. ಅಲ್ಲಿ ಸ್ಟೇನ ನಾನು ಇವಾಗ ನೋಡಬೇಕು, ನಾಳೆ ಬುಕ್ ಮಾಡಬೇಕು. ಒಂದಿನದಷ್ಟೇ ಇವಾಗ ಪ್ರೀ ಬುಕ್ ಮಾಡ್ಕೊಳ್ತೀವಿ. ಆ್ಯಂಡ್ ಇನ್ನು 2 ಡೇಸ್ದು ಡಿಸೈಡ್ ಮಾಡ್ತೀವಿ ನಾವು. 2 ಡೇಸ್, ಇನ್ನೂ 2 ಡೇಸ್ ಎಕ್ಸ್ಟ್ರಾ ಇರ್ತೀವ ಅಥವಾ ಒನ್ ಡೇಗೆ ವಾಪಸ್ ಬರ್ತೀವ ಏನು ನಮಗೇನು ಗೊತ್ತಿಲ್ಲ. ಸೊ ಹಾಗಾಗಿ ಎಕ್ಸ್ಟ್ರಾ ಬಟ್ಟೆಗಳನ್ನೆಲ್ಲ ತೊಗೊಂಡಿರೋದು. ಸ್ಟಿಲ್ ಇಷ್ಟ ಆಗಿದೆ. ನಾವಿನ್ನೇನಾದರೂ ಒಂದು ವಾರ ಅಥವಾ ಒಂದು ತಿಂಗಳು ಎಲ್ಲಾದರೂ ಹೋಗ್ಬಿಟ್ರೆ ಬ್ಯಾಗಲ್ಲ ಚೀಲ ಚೀಲ ತುಂಬಿಸ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಅಷ್ಟೇ, ಇದೇ ಒಂದು ಟ್ರಿಪ್ ಪ್ರಿಪ್ರೇಷನ್ ಥರ ಒಂದು ವ್ಲಾಗ್ ಅಷ್ಟೇ. ನಾಳೆನೇ ಇದು ಪಕ್ಕ ಎಡಿಟ್ ಮಾಡಿ ಹಾಕ್ತೀನಿ. ಸೊ ಅಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ಟ್ರಿಪ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ಎಲ್ರಿಗೂ. ಆ್ಯಂಡ್ ಇನ್ನೊಂದು ವಿಷಯ ಹೇಳೋದು ಮರ್ತೋಯ್ತು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನಮ್ಮನೆ ಒಳಗಡೆ ಫುಲ್ಲು ಹೊರಗಡೆ sound, so ignore that sound. So subscribe ಮಾಡ್ಕೊಳ್ಳಿ, ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ನಮಸ್ಕಾರ.